ಈ ಜಾತಿ ಪೂರ್ಣವಾದ ಜ್ಞಾನ ಯಾವ ಮನುಷ್ಯನಿಗಿರಲ್ಲ ಅವಾಗ ಇವೆಲ್ಲ ಬರೋ ಸಹಜ ಸಂಪೂರ್ಣವಾದ ಜ್ಞಾನ ಗಳಿಸಿ ಯಾವುದಕ್ಕೆ ಅವಕಾಶ ಅರಿವು ಹೇಳ್ತೀವಲ್ಲ ನಾವು ತಿಳಿದ್ರೆ ಎಷ್ಟು ಹುದ್ದಾಗ ಇವೆಲ್ಲ ಬರ್ತವೆ ಪೂರ್ಣವಾದ ಜ್ಞಾನ ಸಂಪಾದನೆ ಮಾಡಬೇಕು ಅರಿವಿನ ಕೊರತೆ ಈ ಹಿಂದೂ ಧರ್ಮ ಇರಬಹುದು ಸನಾತನ ಈಗ ಸನಾತನ ಧರ್ಮದ ಒಂದು ರೋಗ ಇದ್ದಂಗ ಕುಷ್ಠ ರೋಗ ಇದ್ದಂಗ ಅದನ್ನ ನಿವಾರಣೆ ಮಾಡ್ಬೇಕು ಈ ತರದ ಎಲ್ಲ ಸ್ಟೇಟ್ಮೆಂಟ್ ಹಿಂದೂ ಧರ್ಮನೇ ಇಲ್ಲ ಅದಕ್ಕೆ ಅಪ್ಪ ಅಮ್ಮ ಯಾರು ಅದ್ ಹೆಂಗೆ ಹುಟ್ಟತ್ತೆ ಅಂತ ಹೇಳಿ ಅವರು ಕೇಳ ಒಬ್ಬ ಸ್ವಾಮಿ ಜಿಗ್ನಾಸ ಜಿಗ್ನಾಸ ಇರ್ತಕ್ಕಂಥದ್ದು ನಾನು ಹೇಳಿದ ರೂಢಿ ಪದ್ಧತಿ ಸಂಪ್ರದಾಯ ಅಂತ ಇರ್ತದೆ ಆ ಪ್ರಕಾರ ಆಯಾ ಧರ್ಮಗಳು ಆಯಾ ಜನಾಂಗ ಆ ದೇಶಗಳು ನಡೀತಾ ಇರ್ತವೆ ಅದಕ್ಕೆ ಚ್ಯುತಿ ತರೋರು ಇದ್ದಾರೆ ಚ್ಯುತಿ ತೆರದೇರು ಇದ್ದಾರೆ ಈಗ ಇದ್ದಾರೆ ಅವರು ಅದೇ ಕೆಲಸ ಅದು ಬೇಡ ಅಂತ ಹೇಳೋರು ಅದೇ ಕೆಲಸ ಅವ್ರಿಗೆ ಅವರು ಬೇಡ ಅದು ಬಿಡೋದಿಲ್ಲ ಅಂದರೆ ಅವರೆಲ್ಲ ಧರ್ಮ ವಿರೋಧಿಗಳು ಅಂತಲ್ಲ ಯಾರೇ ಧರ್ಮದ ವ್ಯಾಮೋಹ ಜಾಸ್ತಿ ಆದಾಗ ಸಂಕಿತ ಭಾವನೆ ಇವರು ವ್ಯಕ್ತಪಡಿಸ್ತಾರೆ ಸನಾತನ ಧರ್ಮವನ್ನು ಸಾಂಕ್ರಾಮಿಕ ರೋಗಕ್ಕೆ ಕಂಪೇರ್ ಅದೇ ಅವರನ್ನ ಕೇಳಬೇಕಾದ್ರೆ ಒಬ್ಬ ಸ್ವಾಮೀಜಿಯಾಗಿ ಈಗ ಭಾರತ ಸನಾತನ ಧರ್ಮವನ್ನು ನಮ್ಮ ನಂಬ್ಕೊಂಡು ನಾವೆಲ್ಲ ಒಂದವರು ಹಿಂದೂ ಧರ್ಮ ಅಂತೇಳಿ ಒಬ್ಬ ಸ್ವಾಮೀಜಿಯಾಗಿ ತಮ್ಮ ಅಂತ ಕೇಳ್ತೀವಿ ಆಯಾಯ ಧರ್ಮ ಯಾರು ಯಾವುದು ಶಾಂತಿ ನೆಮ್ಮದಿ ಕೊಡ್ತದೆ ಅದು ಆಚರಣೆ ಬಹಳ ಮುಖ್ಯ ಒಟ್ಟಿದ ಧರ್ಮ ಅಂದರೆ ನೆಮ್ಮದಿ ಬೇಕು ಶಾಂತಿ ಬೇಕು ಮನುಷ್ಯನಿಗೆ ನಿಜವಾದ ಒಂದು ಜ್ಞಾನ ಮೂಡಿಸಬೇಕು ಅದು ಸಿಗ್ತೀನಿ ತೊಂದರೆ ಏನಿಲ್ಲ ರಾಷ್ಟ್ರ ರಾಜಕಾರಣದಲ್ಲಿ ಚುನಾವಣೆ ಬದಲಾವಣೆ ಆಗುವುದು ಹೇಳಿದ್ದಾರೆ ಅಲ್ಲೋಲಕ್ಕಲ್ಲೋರ್ ಆಗ್ತದೆ ರಾಜಕೀಯ ಈ ಲೋಕಸಭಾ ಚುನಾವಣೆ ವೇಳೆನೆ ಆಗ್ತದೆ ಈ ಸದ್ಯದ ಪರಿಸ್ಥಿತಿ ಮುಂದುವರೆದಲ್ಲ ಹಾಗಾದ್ರೆ ಮುಂದಿನ ಲೋಕಸಭಾ ಚುನಾವಣೆ ನಂತರ ನೋಡ್ತೀವಿ ಹೇಳ್ತೀವಿ ಅದು ಕಾಲ ಅವಕಾಶ ಇದೆ ಡಿಸೆಂಬರ್ ವೇಳೆಗೆ ಚುನಾವಣೆ ಬರುತ್ತೆ ವಾಪಸ್ ಊರಿಗೆ ಹೋಗ್ಬೇಕು ಚುನಾವಣೆ ಪೂರ್ವದಲ್ಲಿ ಅಸ್ಥಿರತೆ ಯಾವ್ದಾದ್ರು ಹೇಳಿ ಅಪಾಯ ಇಷ್ಟಪಡಲ್ಲ ನಾನು ಒಳ್ಳೇದಾಗಲಿಲ್ಲ ಈಗ ರಾಜ್ಯದಲ್ಲಿ ಅಸ್ಥಿರತೆ ಉಂಟಾಗ್ತಾ ಇದೆ ಅಂತ ಮುನ್ಸೂಚನೆ ಕಾಣ್ತಿದೆ ಅವರವ್ರ ಸರ್ಕಾರದ ವಿರುದ್ಧ ಅವರವರೇ ಲೆಟರ್ ಬರೆಯೋದು ಕಮಿಷನ್ ಜಾಸ್ತಿ ಸಹಜವಾಗಿರೋದಲ್ಲ ಮನುಷ್ಯನಿಗೆ ಸಹಜವಾಗಿರೋದೇ ಒಂದೇನು

ಸ್ವಲ್ಪ ಆ ಥರ ಹೇಳಿಕೆ ಕೊಟ್ಟರು ಚಲೋ ಇಲ್ಲ ಆ ನಿಮ್ಮ ಭವಿಷ್ಯವನ್ನ ಎಲ್ಲರೂ ನೋಡ್ತಿರ್ತಾರೆ ಕಾಯಕ ಇದ್ದಾರ ಏನು ಹೇಳ್ತಿರ್ತಾರೆ ಅಂತ ಹೇಳಿ ನೀವು ಮುಂದೆ ಹೇಳನಂದ್ರೆ ನಮ್ಮ ಸಮಯ ಸಿದ್ಧಾಂತವೇ ಅದು ಕಂಪ್ಲೀಟ್ ಸಿದ್ಧಾಂತನೇ ಅದು ಅವ್ರು ಹೇಳುತ್ತಲೇ ಇರ್ತಾರೆ ನಾವು ಊಟ ಮಾಡತ್ತಲೆ ಇರ್ಬೇಕು ಅಷ್ಟೇ ಸಂಬಂಧ ಕಲಿಸ್ಕೊಬಂದಿಲ್ಲ ಧರ್ಮದ ಹಚ್ಚ ಬೇರೆ ಇದೆ ಅವ್ರಿಗೆ ಹಿಂದೂ ಧರ್ಮ ಯಾರು ಹುಡ್ಸಿದ್ರು ಅಂತ ಸುಮ್ ಸುಮ್ಮನೆ ಕೇಳ್ತಾರೆ ನೋವಾಗಿದ್ದು ಕೇಳ್ತಾರೆ ಅದು ಪರಿಹಾರ ಎಲ್ಲರೂ ಹೇಳ್ಬೇಕು ಏನು ನೋವಾಯಿತು ಹೆಂಗಾಯಿತು ಅವ್ರಿಗೆ ಯಾಕೆ ನೋವಾಯಿತು ಧರ್ಮ ಹೆಂಗೆ ಹುಟ್ಟಿತು ಹುಟ್ಟು ಅದು ತತ್ವಜ್ಞಾನದಲ್ಲಿ ಫೇರಿಂಗ್ ತೀರಿ ಅಂತ ಬರುತ್ತೆ ಧರ್ಮ ಹುಟ್ಟಿದ್ದೆ ಭಯದಿಂದ ಅಂತ ಫೇರಿಂಗ್ ಧರ್ಮ ಭಯದಲ್ಲಿ ಮನುಷ್ಯ ಮೊದಲು ನೀರು ನೋಡಿದ ಹೆದರಿದ ಖುಷಿ ಖುಷಿಯವನಿಗೆ ಬೆಂಕಿ ನೋಡಿದ ಸುಡಿತು ಎದರಿದ ಅದು ಬೇಸಿಗೆ ತಿಂದ ಖುಷಿ ಆದವನಿಗೆ ಗಾಳಿ ನೋಡಿದ ಸುಂಡ್ರ ಗಾಳಿ ಬಂತು ಎದರಿದ ಅದು ಉಪಯೋಗ ಗೊತ್ತಾಯಿತು ಪೂಜೆ ಮಾಡಿದ ಹಾಗೆ ಫಿಯರಿಂಗ್ ತೀರಿಂತ ಯಾವುದು ಭಯ ಭಯ ಇದ್ದಾಗ ಅವರಿಗೆ ಗೊತ್ತಾಗ ಅದನ್ನು ಪೂಜಿಸ್ತಾನೆ ಇಲ್ಲ ಅದನ್ನು ಇರೋದು ಮಾಡ್ತಾನೆ ಈ ತಂತ್ವ ಎಲ್ಲ ಇರೋದಿಲ್ಲ ಅವ್ರಿಗೆ ನೋವಾಗಿದೆ ಹೇಳಿರ್ತಾರೆ ಆ ನೋವು ನೋವು ನಾವು ಪ್ರತಿಭಟಿಸ್ಬೇಕು അത് ഹേബ്രേ ആ വ്യക്തിൽ ഏത് നോവിർ അവർക്ക് നോവ